ಪ್ರಪಂಚದ ಅತಿ ದೊಡ್ಡ ಸಮಸ್ಯೆಗಳು ಹೇಳ್ ಪಟ್ಟಿ ಮಾಡ್ತಾ ಹೋದರೆ ಅದರಲ್ಲಿ ತುಂಬ ಮುಖ್ಯವಾಗೋದು, ಎಲ್ಲ ದೇಶಕ್ಕೂ ಅಪ್ಲೈ ಆಗೋದು ಅಂದರೆ ನೀರು. ಹೌದು, ನಮ್ಮ ಇಡೀ ಜಗತ್ತಿನಲ್ಲಿ ನೀರಿನ ಹಾಹಾಕಾರ ತುಂಬಾ ಇದೆ. ನಮಗೆ ಗೊತ್ತಿರೋ ಹಾಗೆ ಜಗತ್ತಿನ ನೂರು ಪರ್ಸೆಂಟ್ ನೀರಲ್ಲಿ ಮೂರು ಪರ್ಸೆಂಟ್ ನೀರು ಮಾತ್ರ ಬಳಕೆಗೆ ಯೋಗ್ ಯೋಗ್ಯವಾದದ್ದು. ಆದರೆ ಇನ್ನು ಉಳಿದ ತೊಂಬತ್ತೇಳು ಪರ್ಸೆಂಟು ಸೀ ವಾಟರ್, ಅದನ್ನು ಬಳಸೋದಕ್ಕೆ ಆಗಲ್ಲ ಹಾಗಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಆದರೆ ಸೀ ವಾಟ್ರನ್ನ ಕೂಡ ಕನ್ವರ್ಟ್ ಮಾಡಿಬಿಟ್ಟು ಬಳಸಬಹುದಾ? ಖಂಡಿತ ಸಾಧ್ಯ. First idea, desalination. ಹಾಗಾದರೆ ಡಿಸಾಲಿನೇಷನ್ ಅಂದರೆ ಏನಪ್ಪ ಅಂತಂದರೆ, it is the process by which the dissolved minerals in salts in water are removed. So sea ವಾಟ್ರಲ್ಲಿ ಏನು ಮಿನರಲ್ಸ್ ಇರುತ್ತೋ, ಮಿನರಲ್ ಸಾಲ್ಟ್ಸ್, ಅದನ್ನು ರಿಮೂವ್ ಮಾಡೋದ್ರೆ ಡಿಸಾಲಿನೇಷನ್ ಅಂತೀವಿ. ಈ ಒಂದು ಪ್ರೋಸೆಸ್ಸಲ್ಲಿ ಹೇಗೆ ನಡೆಯುತ್ತೆ ಅನ್ನೋದನ್ನು ಸಿಂಪಲಾಗಿ ಹೇಳ್ತೀನಿ ಕೇಳಿ. ಫಸ್ಟು ಓಷನ್ ವಾಟ್ರು ನಾವು ಫಿಲ್ಟ್ರ್ ಮೂಲಕ ನಾವು ಡಿಸಾಲಿನೇಷನ್ ಮಾಡ್ತಾ ಹೋಗ್ತೀವಿ. ಅಲ್ಲಿ ಒಂದು ಎನರ್ಜಿ ಸಪ್ಲೈ ಮೂಲಕ ಬೇರೆ ಬೇರೆ ರೀತಿ ಎನರ್ಜಿ ಫಾರ್ಮಲ್ಲಿ ಅದನ್ನು ಸಾಲ್ಟ್ ಮತ್ತು ಅದರ್ ಮಿನರಲ್ಸ್ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಮತ್ತೆ ಓಷನಿಗೆ ವಾಪಸ್ ಕಳಿಸ್ತೀವಿ. ಮತ್ತು ಫ್ರೆಶ್ ವಾಟ್ರು ಮುಂದೆ ಹೋಗ್ಬಿಟ್ಟು ಒಂದು ಸ್ಟೋರೇಜ್ ಕಂಟೈನರಲ್ಲಿ ಸ್ಟೋರ್ ಆಗ್ತಾ ಹೋಗುತ್ತೆ. ಇದು ಒಂದು ಮೆಥಡ್. ಎರಡನೇದು ರಿವರ್ಸ್ ಆಸ್ಮೋಸಿಸ್. ಇದರಲ್ಲಿ ಏನು ಮಾಡ್ತೀವಿ, ಒಂದು ಪ್ರ ತುಂಬ ಪ್ರೆಷರ್ ಹಾಕ್ಬಿಟ್ಟು ನೀರಿನ ಮೇಲೆ ಒಂದು ಮೆಮ್ಬ್ರೇನ್ ಮೂಲಕ high level concentration low level ಕಾನ್ಸಂಟ್ರೇಷನ್ಗೆ ಆ ವಾಟರ್ ಮೂವ್ ಆಗ್ತಾ ಹೋಗುತ್ತೆ. ಆಗ ಮಿನರಲ್ ಸಪ್ರೇಟ್ ಆಗುತ್ತೆ ಮತ್ತು ಫ್ರೆಶ್ ವಾಟರ್ ನಮಗೆ ಇನ್ನೊಂದು ಕಂಟೈನರಲ್ಲಿ ಸ್ಟೋರ್ ಆಗ್ತಾ ಹೋಗುತ್ತೆ. ಇದು ಎರಡನೇ ಮೆಥಡು. ಯಾವ್ಯಾವ ಕಂಟ್ರೀಸ್ ಈ ಟೆಕ್ನಾಲಜಿ ಯೂಸ್ ಮಾಡ್ತಿದ್ದಾರೆ ಅಂದರೆ Saudi Arabia, U S A, U A E, Spain, Kuwait, China, Japan, Qatar, Australia, ಹೀಗೆ ಹಲವಾರು ಕಂಟ್ರೀಸು ಈ ಟೆಕ್ನಾಲಜಿನ ಯೂಸ್ ಮಾಡ್ತಾ ಇದ್ದಾರೆ. ಹಾಗಾದರೆ ಇಂಡಿಯಾ ಈ ಟೆಕ್ನಾಲಜಿನ ಯೂಸ್ ಮಾಡ್ಕೊಬೋದಾ? ಏನೆಲ್ಲ ಚಾಲೆಂಜಸ್ ನಮಗೆ ಬರುತ್ತೆ? ಯಾಕೆ ಇಂಡಿಯಾದಲ್ಲಿ ಇನ್ನೂ ಬಂದಿಲ್ಲ ಅನ್ನೋದಾದರೆ, ಕಾಸ್ಟ್. ಸೊ ಒಂದು ಟೆನ್ ಎಮ್ ಎಲ್ ಡಿ ಡಿಸಾಲಿನೇಷನ್ ಪ್ರೊಸೆಸ್ಗೆ ಭಾರತದಲ್ಲಿ ಒನ್ ಫಾರ್ಟಿ ಕ್ರೋರ್ಸ್ ಆಗುತ್ತೆ. ನಾವು ಒಂದು ತ್ರೀ ಪ್ಲಾಂಟ್ ಇರುವಂಥ ಒಂದು ಪ್ರಾಡಕ್ಟ್ ಒಂದು ಕಂಪ್ನಿಯಿಂದ ಮಾಡ್ಕೊಂಡ್ರೆ ಫೋರ್ ಟ್ವೆಂಟಿ ಕ್ರೋರ್ಸ್ ಅಷ್ಟು ನಮಗೆ ಕಾಸ್ಟ್ಲಿ ಆಗುತ್ತೆ. ಸೊ ಹಾಗಾಗಿ ನಮಗೆ ಅದು ಬಜೆಟ್ ಹೆವಿ ಆಗುತ್ತೆ. ಸೊ ಹಾಗಾಗಿ ಇಂಡಿಯಾದಲ್ಲಿ ಅದನ್ನಿನ್ನೂ ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಜೊತೆಗೆ ಇನ್ನೊಂದಿಷ್ಟು ಡಿಸ್ಅಡ್ವಾಂಟೇಜ್ ಇದೆ. ಏನಪ್ಪ ಅಂದರೆ, ಈ ಡಿಸಾಲಿನೇಷನ್ ಅಥವಾ ರಿವರ್ಸ್ ಆಸ್ಮೋಸಿಸ್ ಪ್ರೊಸೆಸ್ಸಿಂದ ತುಂಬಾ ಎಕೋಸಿಸ್ಟಮ್ ಇಂಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಏನಪ್ಪ ಅಂದರೆ, ಯಾವಾಗ ನಾವು ಏನು ಮಿನರಲ್ಸ್ ಮತ್ತು ಸಾಲ್ಟ್ಸ್ನ ಮತ್ತೆ ಓಷನಿಗೆ ಕಳಿಸ್ತೀವೋ ಡಿಸಾಲಿನೇಷನ್ ಪ್ರೊಸೆಸ್ಸಲ್ಲಿ, ಸೊ ಆವಾಗ ಆ ಒಂದು ಏನು ಜಲಚರಗಳಿರುತ್ತೋ ಅದು ಇಂಬ್ಯಾಲೆನ್ಸ್ ಆಗಿಬಿಟ್ಟು ಅವಾಗ ಪ್ರಾಣಕ್ಕೆ ಆಪತ್ತಾಗ್ತಾ ಹೋಗುತ್ತೆ. ಹಾಗಾದರೆ ಬೇರೆ ಏನಾದರೂ ಮೆಥಡ್ ಇದೆಯಾ ಅನ್ನೋದಾದರೆ, ಖಂಡಿತ ನನಗೊಂದು ಐಡಿಯಾ ಸಿಕ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ.
ಸೊ ಐಡಿಯಾ ತುಂಬ ಸಿಂಪಲ್ ಆಗಿದೆ. ಏನಪ್ಪ ಅಂದರೆ, ಈ ಸೀ ವಾಟರ್ನ ಒಂದು ದೊಡ್ಡ ಕಂಟೈನರಿಗೆ ಸಪ್ಲೈ ಮಾಡ್ಕೊಂಬಿಟ್ಟು ಅದನ್ನು ಹೀಟ್ ಮಾಡ್ತಾ ಹೋಗ್ತೀವಿ. ಹೀಟ್ ಮಾಡಿದಾಗ ಅದರಲ್ಲಿ ಬರುವಂಥ ಏನು ವಾಟರ್ಸು ಎವಾಪ್ರೇಟ್ ಆಗ್ತಾ ಹೋಗುತ್ತೆ. ಹೇಗಪ್ಪ ಅಂದರೆ, ತುಂಬ ಸಿಂಪಲ್ ಆಗಿಟ್ಟರೆ, ಮನೇಲಿ ನಾವು ಗ್ಯಾಸಲ್ಲಿ ನೀರನ್ನು ಇಟ್ಬಿಟ್ಟು ಕಾಸ್ತಾ ಹೋದ್ರೆ ಅದ್ರ ಬಂದ ಮೇಲೆ ಒಂದು ಪ್ಲೇಟ್ ಮುಚ್ಚಿದ್ರೆ ಪ್ಲೇಟಲ್ಲಿ ನೀರು ಶೇಖರಣೆ ಆಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ನಾವು ಇಲ್ಲಿ ಆ ನೀರನ್ನು ಬಾಯ್ಲ್ ಮಾಡಿದಾಗ ಆ ವಾಟರ್ ಕಂಟೆಂಟ್ ಹೋಗ್ಬಿಟ್ಟು ಎವಾಪರೇಟ್ ಆಗಿದ್ದು ಒಂದು ಕಡೆ ಸ್ಟೋರ್ ಮಾಡಿಬಿಟ್ಟು ಅದನ್ನು ಕೂಲಿಂಗ್ ಪ್ರೊಸೆಸ್ ಮೂಲಕ ಕೂಲ್ ಮಾಡಿ ಇನ್ನೊಂದು ಕಂಟೈನರ್ಗೆ ನಾವು ಸಪ್ಲೈ ಮಾಡ್ತೀವಿ. ಆಗ ನಮಗೆ ಆ ಒಂದು ಸಾಲ್ಟ್ ಕಂಟೆಂಟ್ಸ್ ಎಲ್ಲ ರಿಮೂವ್ ಆಗಿ ಸೀ ವಾಟರ್ ಎಲ್ಲ ಹೋಗಿ ಸಿ ಕಂಟೆಂಟ್ಸ್, ಸಾಲ್ಟ್ ಕಂಟೆಂಟ್ಸು ನಮಗೆ ಫ್ರೆಶ್ ವಾಟರ್ ಸಿಗ್ತಾ ಹೋಗುತ್ತೆ. ತುಂಬ ಸಿಂಪಲಾಗಿ ಹೇಳಬೇಕು ಅಂದರೆ, ಸೀ ವಾಟರ್ ಎವಾಪರೇಟ್ ಆಗಿಬಿಟ್ಟು ಮೋಡ ಆಗಿಬಿಟ್ಟು ಮಳೆ ಬರುತ್ತೆ. ಆದರೆ ಮಳೆ ಮತ್ತು ಸಾಲ್ಟ್ ವಾಟರ್ ಆಗಿರಲ್ಲ. ಅದೇ ರೀತಿ ಪ್ರೊಸೆಸ್ ಮೂಲಕ ನಾವು ಖಂಡಿತವಾಗಿ ಸೀ ವಾಟರ್ನ ಫ್ರೆಶ್ ವಾಟ್ರಾಗಿ ನಾವು ಯೂಸ್ ಮಾಡ್ಬೋದು. ಅಟ್ಲೀಸ್ಟ್ ನಮಗೆ ಡ್ರಿಂಕಬಲ್ ವಾಟರ್ ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಅದನ್ನು ಡ್ರಿಂಕಿಂಗ್ ಪರ್ಪಸ್ಗೆ ಯೂಸ್ ಮಾಡೋಕ್ಕೆ. ಅಟ್ಲೀಸ್ಟ್ ಬೇರೆ ಬೇರೆ ಕೆಲಸಗಳಿಗೆ ನಾವು ಯೂಸ್ ಮಾಡಿದ್ರೆ ಭಾರತದ ನೀರಿನ ಸಮಸ್ಯೆ ಖಂಡಿತವಾಗಿ ಸಾಲ್ವ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ದೇಶದ ಈ ನೀರಿನ ಸಮಸ್ಯೆ ಸೊಲ್ಯೂಷನ್ಗೆ ನಾನೊಂದಿಷ್ಟು ಐಡಿಯಾ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋನ ನಿಮಗೆ ಅನ್ನಿಸ್ತು ಅದನ್ನು ಹೇಳಿ. ನೀವು ವಿಡಿಯೋನ ಆದಷ್ಟು ಯಾರು ಎಕ್ಸ್ಪರ್ಟೈಸ್ ಅವರಿಗೆ ಶೇರ್ ಮಾಡ್ತೀವಿ ಮತ್ತು ಬಹಳಷ್ಟು ಜನರಿಗೆ ತಿಳಿಸಿದ್ರೆ ಖಂಡಿತ ಈ ದೇಶದ ವಿಷಯದಲ್ಲಿ ಜಾಗೃತಿ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಮತ್ತೊಂದು ಐಡಿಯಾದ ಮೂಲಕ ಮತ್ತೆ ಬರ್ತೀನಿ. Thank you. Jai Hind.